ರೈಟ್ ಸರ್, ಹೇಳಿ. ರೈಟ್.
ಕಳೆದ 9ನೇ ತಾರೀಕಿನ ರಾತ್ರಿಯಿಂದ 10ನೇ ತಾರೀಕಿನ ಬೆಳಗ್ಗೆವರೆಗೆ ಮಧ್ಯರಾತ್ರಿಯಲ್ಲಿ ಆಗಿರುವಂಥ ಒಂದು ಘಟನೆ, ಶಹಾಬಾದ್ ತಾಲೂಕಿನ ಮುತಗಾ ಗ್ರಾಮ, ನಮ್ಮ ಕೋಲಿ ಸಮಾಜದ ಗುರುಗಳು ಪೂಜನೀಯರಾದಂಥ ನಿಜಶರಣ ಅಂಬಿಗರ ಚೌಡಯ್ಯನವರ ಮೂರ್ತಿಯನ್ನು ಭಗ್ನಗೊಳಿಸಲಾಯಿತು. ನಮ್ಮ ಸಮಾಜದ ಬಂಧು ಬಾಂಧವರು ಪ್ರತಿಯೊಂದು ಕಡೆ ಇದು ಏನು ಆಕ್ರೋಶಗೊಂಡು ಸ್ಟ್ರೈಕ್ಗಳು ಮಾಡಿದ್ರು, ಪ್ರತಿಭಟನೆ ಮಾಡಿದ್ರು. ಆ ಒಂದು ಪ್ರತಿಭಟನೆ ಅದಕ್ಕೆ ಸ್ಪಂದಿಸಿ ಕಲಬುರಗಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಹಾಗೂ ಜಿಲ್ಲೆಯ ಎಲ್ಲ ಪೊಲೀಸ್ ಸಿಬ್ಬಂದಿ ಬಹಳ ಕಷ್ಟಪಟ್ಟು ಒಂದು ಚಾಕಚಕ್ಯತೆಯಿಂದ ಆ ಆರೋಪಿ ಈಗ ಬಂಧಿಸಿದರು. ಅದು ಯಾರು ಮಾಡ್ಯಾರ ಅನ್ನುವಂಥ ಒಂದು ಕ್ಲೂ ತೊಗೊಂಡು ಅವ್ರಿಗೆ ಬಂಧಿಸಿದ್ರು. ಬಂಧಿಸಿದಾಗ ನಮ್ಮವರೇ, ನಮ್ಮ ಸಮಾಜದವರೇ ಆದಂಥ ಅವ್ವಣ್ಣ ಮ್ಯಾಕಿಯವರು ಹೋಗಿ ಇವರು ಮಾಡಿಲ್ಲ, ಇವರು ಮಾಡ್ಯಾರ, ಇವರು ಮಾಡಿಲ್ಲ ಅಂತ ಹೇಳಿದ ಬಳಿಕ ಇನ್ನೊಬ್ರು ಯಾರು ಮಾಡ್ಯಾರ ಅಂತ ಹೇಳ್ಬೇಕಲ್ಲ, ಅದು ಅವರು ಹೇಳಲಿಲ್ಲ. ಅವ್ರು ಮಾಡಿಲ್ಲ, ಅವ್ರು ತಪ್ಪಿತಸ್ಥರಲ್ಲ ಅನ್ನುವಂಥ ಒಂದು ವ್ಯವಸ್ಥೆ ಇತ್ತು. ನಮಗೆ ನಮ್ಮ ಸಮಾಜದ ಒಂದು ಯಾರೋ ಸ್ವಲ್ಪ ಪಾಪ ತಿಳಿಲಾರದೆ ಒಂದು ಮುಗ್ಧರು ಇರ್ಬೋದು, ಮಾಡಿರ್ಬೋದು. ಅವರ ಹಿಂದೆ ಇರುವವರು ಯಾರು? ಅದು ಬಿಜೆಪಿಯ ನಾಯಕರು. ಅರ್ಲಿ ಮಾರ್ನಿಂಗ್ ಮೂರ್ತಿ ಭಗ್ನ ಆಗಿದ ಮುಂಜಾನೆ ಫಸ್ಟ್ ಕಾಲು ಆ ಶಿವರಾಜ್ ಅನ್ನುವಂಥ ವ್ಯಕ್ತಿ ಮಣಿಕಂಠ ರಾಠೋಡ್ ಈತನಿಗೆ ಫೋನ್ ಮಾಡ್ತಾನೆ. ಈ ಪೊಲೀಸ್ ಡಿಪಾರ್ಟ್ಮೆಂಟ್ನವರು ಅವರು CCTVನಲ್ಲಿ ಬರಲಾರ್ದಕ್ಕೆ ಅವ್ರು ಏನು ಮಾಡಿದ್ರು, ಒಂದು ಡಾಗ್ ಸ್ಕ್ವಾಡ್ ತೊಗೊಂಡೋಗಿ ನೈಸಾಗಿ ಅವ್ರಲ್ಲಿ ಕ್ಯಾಪ್ಚರ್ ಮಾಡ್ಬೇಕು ಮಾಡಿದ್ರು. ಈಗ ಪೊಲೀಸರು ಮಾಡಿದ್ದು ತಪ್ಪಂತೀರ? ಆಯಿತು, ಯಾವುದೇ ವಿಷಯ ಎಲ್ಲೇ ಏನಾದ್ರೂ ನಮ್ಮ ಅಭಿವೃದ್ಧಿ ಪರ ನಾಯಕರಾದಂಥ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರ ಸುಪುತ್ರ, ಜಿಲ್ಲಾ ಇನ್ಚಾರ್ಜ್ ಮಿನಿಸ್ಟರ್ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರ ಹೆಸರು ಪ್ರತಿಯೊಂದಕ್ಕೂ ಪ್ರಿಯಾಂಕ್ ಖರ್ಗೆ ಅವರೇ ಮಾಡಿದ್ರು, ಪ್ರಿಯಾಂಕ್ ಖರ್ಗೆ ಅವರೇ ಮಾಡಿದ್ರು. ಅಂದ್ರೆ ಯಾರು ಏನು ತಪ್ಪು ಮಾಡಲಿ, ಎಲ್ಲೇ ಒಂದು ನ್ಯಾಚುರಲ್ ಡೆತ್ ಐತನ, ಅದು ಅನ್ಯಾಚುರಲ್ ಡೆತ್ ಅನ್ನೋದು, ಸ್ಟ್ರೈಕ್ಗಳು ಮಾಡೋದು. ಆಮೇಲೆ ಇಲ್ಲೇ ಸಲ್ಲದ ಪ್ರಕರಣಗಳಿಗೆಲ್ಲ ಇವರಿಗೆ ಇವ್ರ ತಪ್ಪಿಂದೇ ಆಯಿತು, ಇವ್ರ ತಪ್ಪಿಂದೇ ಆಯಿತು, ಪ್ರಿಯಾಂಕ್ ಖರ್ಗೆ ಅವ್ರ ತಪ್ಪಿಂದೇ ಆಯಿತು. ಆಮೇಲೆ ಏನಾಗ್ತಾವ ಅವು ಮುಂದೆ ಇನ್ವೆಸ್ಟಿಗೇಷನ್ ಆದ ನಂತರ ಏ ಇಲ್ಲ ಇಂಥವ್ರು ಮಾಡಿದ್ರು ಅಂತ ಆರೋಪಿಗಳು ಸಿಗ್ತಾ ಇದ್ದಾರೆ. ಈ ಒಂದು ಬಿಜೆಪಿಯ ನಾಯಕರ ಒಂದು ಕೈವಾಡ ಈ ಜಾತಿ ಜಾತಿಗಳಲ್ಲಿ ಜಗಳ ಹಚ್ಚೋದು, ಅವರ ರಾಜಕೀಯ ನಡೆದಿದ್ದೇ ಇದರ ಮೇಲೆ. ಏನಂತಂದ್ರೆ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅಂಥೇಳಿ ಮಾಡಿ ಅವರು ಹಿಂದೂ ಮತ್ತು ಮುಸ್ಲಿಂ ಜನಾಂಗರು ಜಗಳ ಆಡ್ತಾ ಇರಬೇಕು, ಆ ಓಟುಗಳನ್ನು ಒಂದು ಸೈಡ್ ಮಾಡ್ಕೊಳ್ಳೋ ಸಲುವಾಗಿ ಈ ಥರ ಮಾಡ್ತಾರಂತ ಇದು ಜಗಜ್ಜಾಹೀರಾದಂಥ ಮಾತು. ಜಗಳ ಹಚ್ಚುವ ಕೆಲಸ ಆ ಊರಲ್ಲೂ ಆಗಿತ್ತು. ಆ ಊರಲ್ಲಿ ಆಗಿ ಅಲ್ಲಿ ಒಬ್ಬ ST ಸಮಾಜದ ಹುಡುಗ ಅವನ ಮೇಲೆ ಡೌಟ್ ಬರುವಂಗೆ ಮಾಡಿದ್ರು. ಇನ್ನೊಬ್ಬ ಮುಸ್ಲಿಂ ಸಮಾಜದ ಕೆಲವರಿಗೆ ಅವ್ರ ಮೇಲೆ ಬರುವಂಗೆ ಮಾಡಿದ್ರು. ಪೊಲೀಸ್ ಡಿಪಾರ್ಟ್ಮೆಂಟ್ನವ್ರು ಇವತ್ತಿನ ದಿವಸ ಅವ್ರು ಮಾಡಿರುವಂತಹ ಕಾರ್ಯಕ್ಕೆ ಇವತ್ತಿನ ದಿವಸ ನಾವು ಎಷ್ಟು ಧನ್ಯವಾದ ಹೇಳಿದ್ರು ಕಡಿಮೆ. ಯಾಕಂತಂದ್ರೆ ಕೆಲಸ ಮಾಡಿದಕ್ಕೆ ನಾವು ಅದಕ್ಕೆ thanks ಹೇಳ್ಬೇಕು. ಅವರು ಅತಿ ಸೂಕ್ಷ್ಮವಾದ ಇಂಥ ವಿಷಯಗಳಲ್ಲಿ ಯಾವುದೇ ಒಂದು ಗಡಬಡ ಮಾಡೋದು, ಅರ್ಜೆಂಟ್ ಮಾಡಿ ಯಾರಿಗಾರ ಕ್ಯಾಪ್ಚರ್ ಮಾಡೋದು, ಸುಮ್ಮನೆ ಯಾರ ಮೇಲೆ ಆರೋಪ ಮಾಡೋದು ಅವ್ರು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಪೊಲೀಸ್ ಡಿಪಾರ್ಟ್ಮೆಂಟ್ ಮೇಲೆ ನಮಗೆ ಒಳ್ಳೆಯ ನಂಬಿಕೆ ಇದೆ, ಅದೇ ಥರ ಅವರು ನಡ್ಕೊಂಡಿದ್ದಾರೆ. ಅದಕ್ಕೆ ಭಾರತೀಯ ಜನತಾ ಪಕ್ಷದ ನಾಯಕರಿಗೆ ಹೇಳ್ತೀನಿ, ನೀವು ಅಭಿವೃದ್ಧಿ ಮಾಡಿ ಹೆಸರು ಮಾಡ್ಕೋರಿ. ಜಾತಿಗಳಲ್ಲಿ ಜಗಳ ಹಚ್ಚಿಗೆಸಿಂದ ನೀವು ಏನದಲ್ಲ ರಾಜಕೀಯ ಮಾಡೋದು ಮಾಡಬೇಡ್ರಿ. ಅದ್ರಲ್ಲಿ ಏನು ಸಿಗ್ತದ? ಒಳ್ಳೇದಾಗಬೇಕು, ಜನಪರವಾದ ಕಾರ್ಯಗಳನ್ನು ಮಾಡಿರಿ. ನಮ್ಮ ಪ್ರಿಯಾಂಕ ಖರ್ಗೆ ಅವರು ಪ್ರತಿಯೊಂದು ಇದೇ ತಾಲೂಕಾ ಚಿತ್ತಾಪುರ ಹೆಂಗಿತ್ತು, ಅವರು ಕೈ ಮ್ಯಾಗ ತೊಗೊಂಡ ನಂತರ ಎಷ್ಟು ಡೆವಲಪ್ ಆಗ್ಯದ ಕಣ್ಣಿನ ಎಲ್ಲ ಅಭಿವೃದ್ಧಿ ಕಾರ್ಯಗಳು ಕಣ್ಣಿನ
ಕಾಣುವಂತೆ ನಿಮ್ಮ ಪತ್ರಿಕೆಯ ನಮ್ಮ ಬಂಧುಗಳಿಗೂ ಇದು ಗೊತ್ತು. ಕಣ್ಣಿಗೆ ಕಾಣುವಂತಹ ಅಭಿವೃದ್ಧಿ ಪರ ಕೆಲಸಗಳು ಅವ್ರು ಮಾಡಿದ್ದಾರೆ.
ಅವ್ರು ಮಾಡಿದ ಕೆಲಸಗಳೇ ಮಾತಾಡ್ತಾವ, ನಾವು ಹೇಳೋದೇ ಬೇಕಾಗಿಲ್ಲ.
ಅವ್ರು ಮಾಡಿದ ಈಗ ನಮ್ಮ ನಾಯಕರು, ಕಾಂಗ್ರೆಸ್ ಪಾರ್ಟಿಯ ನಾಯಕರು ಮಾಡಿರುವಂತಹ ಏನು ಕೆಲಸಗಳವಲ್ಲ ಅವೇ ಇವತ್ತಿನ ದಿವಸ ನೀವು ಕಲಬುರಗಿ ಜಿಲ್ಲೆ ನೋಡ್ರಿ, ಕಲಬುರಗಿ ಹೆಡ್ ಕ್ವಾರ್ಟರ್ಸ್ ನೋಡ್ರಿ, ನಮ್ಮ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಾಗ್ಲಿ, ಧರಮ್ ಸಿಂಗ್ ಸಾಹೇಬರಾಗ್ಲಿ, ಅವರು ಮಾಡಿರುವಂತಹ ಏನು ಕೆಲಸಗಳೇ ಇವತ್ತಿನ ದಿವಸ ಮಾತಾಡ್ತಾವ. ದಯಮಾಡಿ ಭಾರತೀಯ ಜನತಾ ಪಕ್ಷದವ್ರಿಗೆ ನಾವೊಂದು ವಿನಂತಿ ಅಂತ ತಿಳ್ಕೊರಿ. ನಾವೇನು ಪಾಪ ಅವ್ರಿಗೆ ಏನು ಹಂಗೆ ಹಿಂಗೆ ಹೇಳೋದಿಲ್ಲ, ವಿನಂತಿನೇ ಮಾಡ್ತೀವಿ. ನೀವು ಕೆಲಸ ಮಾಡಿ ಪ್ರೋಗ್ರೆಸ್ ಕೊಟ್ಟು ಓಟ್ಗಳು ತಗೋರಿ. ಜಾತಿ ಜಾತಿಗಳಲ್ಲಿ ಜಗಳ ಹಚ್ಚಿ ಓಟ್ ತಗೊಳ್ಳೋದು ಕೆಲಸ ಮಾಡಬೇಡ್ರಿ ಅನ್ನುವಂಥ ಒಂದು ವಿಷಯ. ಅದಕ್ಕೆ ಈ ವಿಷಯವಾಗಿ ತಾವು ನಮಗೆ ಸಹಕರಿಸಿದ್ದಕ್ಕಾಗಿ ತಮಗೆಲ್ಲ ಧನ್ಯವಾದ ಹೇಳ್ತೀನಿ.
ನಿಮ್ಮ ವೈರ್ ತೋರಿ ಸರ್ ಕೈದಾಗ.
ಇಂದು ಪತ್ರಿಕಾ ಭವನದಲ್ಲಿ ಕೋಲಿ ಕಬ್ಬಲಿಗ ಸಮಾಜದ ಮುಖಂಡರಿಗೆ ಒಂದು ಆದೇಶದ ಮೇರೆಗೆ ಬಂದಿರತಕ್ಕಂಥ ಪತ್ರಿಕಾ ಮಾಧ್ಯಮದವರಿಗೆ ಧನ್ಯವಾದಗಳನ್ನು ಹೇಳುತ್ತಾ, ಈ ಕಾರ್ಯಕ್ರಮದಲ್ಲಿ ಬಂದಿರತಕ್ಕಂಥ ನಮ್ಮ ಎಲ್ಲ ಸಮಾಜದ ಮುಖಂಡರಾಗಿರ್ತಕ್ಕಂಥ ರಾಜಗೋಪಾಲ್ ರೆಡ್ಡಿ ಅವರು ಮತ್ತು ನಮ್ಮ ಸಾಹೇಬಣ್ಣ ನೀಲಪ್ಪಗಳವರು ಮತ್ತು ಎಲ್ಲ ನಮ್ಮ ಸಮಾಜದ ಹಿರಿಯ ಕಿರಿಯ ಮುಖಂಡರೇ, ಇವತ್ತು ವಿಶೇಷವಾಗಿ ಮುತಗಾ ಗ್ರಾಮದಲ್ಲಿ ಚಿತ್ತಾಪುರ ಮತಕ್ಷೇತ್ರದಲ್ಲಿ ಬರ್ತಕ್ಕಂಥ ಮುತಗಾ ಗ್ರಾಮದಲ್ಲಿ ನಿಜಶರಣ ಅಂಬಿಗರ ಚೌಡನ ಮೂರ್ತಿ ಭಗ್ನಗೊಳಿಸಿರ್ತಕ್ಕಂಥ ಒಂದು ವಿವೇಕತನವನ್ನು ಖಂಡಿಸಿ ಇವತ್ತು ನಾವು ಎಲ್ಲರೂ ಕೂಡಿಕೊಂಡು ಪ್ರತಿಭಟನೆ ಇವತ್ತು ನಾವು ಚಿತ್ತಾಪುರದಲ್ಲಿ ಆಗಿರ್ಬೋದು, ಇವತ್ತು ಶಾಬದಲ್ಲಿ ಆಗಿರ್ಬೋದು, ಇವತ್ತು ನಮ್ಮ ಅನೇಕ ಜಿಲ್ಲೆಗಳಲ್ಲಿ ಇವತ್ತು ಕಾಳಿಗೆಯಲ್ಲಿ, ಗುಲ್ಬರ್ಗದಲ್ಲಿ ಸಹ ಪ್ರತಿಭಟನೆ ಮಾಡಿ ಯಾರೇ ಭಗ್ನಗೊಳಿಸಿರ್ತಕ್ಕಂಥ ಶರಣರ ಮೂರ್ತಿಯನ್ನು ಭಗ್ನಗೊಳಿಸಿದಂಥ ವ್ಯಕ್ತಿಗಳಿಗೆ ಇವತ್ತು ಪೊಲೀಸ್ ಅಧಿಕಾರಿಗಳು ಸೂಕ್ತ ತನಿಖೆ ಮಾಡಿ ಅವ್ರನ್ನ ಬಂಧಿಸಬೇಕಂತ ಹೇಳಿದವು. ಅದೇ ಪ್ರಕಾರ ಇವತ್ತು ಜಿಲ್ಲಾ SP ಆಗಿರ್ಬೋದು, ಇವತ್ತು DSP ಆಗಿರ್ಬೋದು, ಶಂಕರಗೌಡ ಇರ್ಬೋದು, CPIಗಳಾಗಿರ್ಬೋದು, ಎಲ್ಲರೂ ಕೂಡಿಕೊಂಡು ಇವತ್ತು ಯಾರೇ ತಪ್ಪು ಮಾಡಿದ್ರೆ ಅವ್ರನ್ನ ಶಿಕ್ಷೆಗೊಳಪಡಿಸಬೇಕಂತೇಳಿ ನಾವೆಲ್ಲರೂ ಪ್ರತಿಭಟನೆ ಮಾಡಿರ್ತಕ್ಕಂಥದ್ದನ್ನು ಸಹ ಇವತ್ತು ನಾವು ನೆನಪಿಗೆ ತರಬೇಕಾಗ್ತದೆ. ಆದರೆ ಇವತ್ತು ಒಂದು ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರಾಗಿರ್ತಕ್ಕಂಥ ಚಿತ್ತಾಪುರ ಮತ್ತು ಶಾಸಕರಾಗಿರ್ತಕ್ಕಂಥ ಮತ್ತು ಗುಲ್ಬರ್ಗ ಜಿಲ್ಲೆ ಉಸ್ತುವಾರಿ ಸಚಿವರು ಮತ್ತು ಕರ್ನಾಟಕ ಸರ್ಕಾರ ಸಚಿವರಾಗಿರ್ತ ಪ್ರಿಯಾಂಕಾ ಖರ್ಗೆ ಅವರು ಸಹ ಅವ್ರು ಯಾರೇ ಇರಲಿ ಅವರನ್ನು ಅಧಿಕಾರಿಗಳಿಗೆ ಕರೆಸಿ ಅಧಿಕಾರಿಗಳಿಗೆ ಸೂಕ್ತವಾಗಿ ಯಾರು ತಪ್ಪು ಮಾಡಿದರೆ ಅವ್ರನ್ನ ಬಂಧಿಸಿ ಅಂತ ಏನು ಆದೇಶ ಮಾಡಿದರು, ಅದು ನಿಜವಾಗಿರ್ತಕ್ಕಂಥ ಮಾತು. ಆದರೆ ಅದನ್ನು ಇವತ್ತು BJPಯವರು ಇವತ್ತು ಅವಣ ಮೇಕೇರಿ ಇರ್ಬೋದು, ಮಣಿಕಂಠ ರಾಠೋಡ್ ಇರ್ಬೋದು, ಅವರು ಇದರ ಬಗ್ಗೆ ಒಣ ಏನಾದರೂ ತಪ್ಪು ಮಾಡಿದರೆ ಪ್ರಿಯಾಂಕಾ ಖರ್ಗೆ ಅವರು ಗೂಬಿ ಕೊಡಿಸ್ತಾರೆ. ನಮ್ಮವರೇ ನಾವು ತಪ್ಪು ಮಾಡಿ ಇವತ್ತು ಅವ್ರ ಮ್ಯಾಗ ಹಾಕೋದು ತಪ್ಪದ. ಅದಕ್ಕಾಗಿ ಇವತ್ತು ನಾವು ಏನಾದರೂ ಮಾಡಿದರೆ ಇವತ್ತು BJPಯ ಇವತ್ತು ನಾವು ಕಾರ್ಯಕರ್ತರೇ ಇವತ್ತು ನಮ್ಮ ಅಂಬಿಗರ ಚೌಡ ಮೂರ್ತಿಯನ್ನು ಭಗ್ನಗೊಳಿಸತಕ್ಕಂಥದ್ದು ನಾವು ನೆನೆಸಲೇಬೇಕಾಗುತ್ತೆ. ಆದ ಕಾರಣ ಅವರಿಗೆ ಇವತ್ತು ನಾವು ಧಿಕ್ಕಾರ ಕೊಡ್ತಕ್ಕಂಥದ್ದು, ಖಂಡನೆ ಹೇಳ್ತಕ್ಕಂಥದ್ದು, ಈ ರೀತಿ ಮಾಡ್ತಕ್ಕಂಥದ್ದು, ಸಮಾಜದಲ್ಲಿ ಹೊಡೆದಾಡ್ತಕ್ಕಂಥದ್ದು BJPಯವರ ತತ್ವ ಅದ. BJPಯವರು ಇವತ್ತು ತಮ್ಮದೇ ಆದಂಥ ಒಂದು ಅನುದಾನ ಇಟ್ಕೊಂಡು ಇವತ್ತು ಅನುದಾನ ಅಂತ ಇವತ್ತು BJPಯ ಕಾರ್ಯಕರ್ತ ನಮ್ಗೆ ಅನುದಾನ ಬೇಕಾಗಿತ್ತು, ಡೆವಲಪ್ಮೆಂಟ್ ಮಾಡೋಕಂತ ಅದಕ್ಕಾಗಿ ಇದು ಮಾಡ್ತಾರಂತ ಹೇಳ್ತಾರಂದ್ರೆ ಅದು ಅಪರಾಧಿ ಸರಿಯಲ್ಲ. ಅನುದಾನ ಕೇಳಿದರೆ ಕೊಡ್ತಕ್ಕಂಥ ಶಾಸಕ ಯಾರಿದ್ದಾರೆ ಇವತ್ತು ಪ್ರಿಯಾಂಕ ಖರ್ಗೆ ಅವರವ್ರಿಗೆ ಕರ್ನಾಟಕ ಸರ್ಕಾರದಲ್ಲಿ ಅನೇಕ ಭವನಗಳು, ನಮ್ಮ ಎಲ್ಲ ಸಮಾಜದ ಭವನಗಳು ಇವತ್ತು ಅವರು ಹಿಂದೆ ಇರ್ತಕ್ಕಂಥ ಸಚಿವರಾಗಿರ್ತಕ್ಕಂಥ ಪ್ರವಾಸೋದ್ಯಮ ಸಚಿವರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಅನೇಕ ಗುಡಿ ಗುಂಡಾರಗಳಿಗೆ ಇವತ್ತು ನಮ್ಮ ನಾಲ್ವಾರು ಮಠ ಇರ್ಬೋದು, ಇವತ್ತು ತುಮಕೂರು ಮಠ ಇರ್ಬೋದು, ಇವತ್ತು ನಮ್ಮ ಮಹಾರಾಜರಾಗಿರ್ತಕ್ಕಂಥ ಇವತ್ತು ತೊನ್ಸಾಳಿಯ ನಮ್ಮ ಕೋಲಿ ಸಮುದಾಯದ ತೊನ್ಸಾಳಿ ಮಲ್ಲಪ್ಪ ಮಹಾರಾಜರ ಮಠ ಇರ್ಬೋದು, ಮತ್ತು ಇಲ್ಲಿ ಮುಗಳಾಗದ ಪರಮ ಪೂಜ್ಯರಾಗಿರ್ತಕ್ಕಂಥ ಬಂಜಾರ ಸಮಾಜದವ್ರಿಗೆ ಅವರಿಗೂ ಸಹ ಒಂದೊಂದು ಕೋಟಿ ರೂಪಾಯಿ, ಮತ್ತು ಇವತ್ತು ನಮ್ಮ ಮುಗಳಾವದಲ್ಲಿರ್ತಕ್ಕಂಥ ಮಠಕ್ಕೆ ಸಹ ಅವ್ರಿಗೆ ಸಹ ದುಡ್ಡು ಕೊಟ್ಟು ಇವತ್ತು ಅನುದಾನ ಕೊಟ್ಟಿರ್ತಕ್ಕಂಥವ್ರು, ಇವತ್ತು ಪೇಡ್ಸೂರಲ್ಲಿ ಕೊಟ್ಟಿರ್ತಕ್ಕಂಥದ್ದು, ಇವತ್ತು ಸೂಗೂರದಲ್ಲಿ ಕೊಟ್ಟಿರ್ತಕ್ಕಂಥದ್ದು, ಅನೇಕ ಮಠ ಮಾನ್ಯರಿಗೆ ಸಹ ಇವತ್ತು ಹಣ ಕೊಟ್ಟು ಡೆವಲಪ್ ಮಾಡಿರ್ತಕ್ಕಂಥ ಒಬ್ಬ ನಾಯಕರು ಯಾರಾದರೆ ಇವತ್ತು ಪ್ರಿಯಾಂಕ ಖರ್ಗೆ ಅಂತ ಸ್ಪಷ್ಟವಾಗಿ ಹೇಳಬಹುದು. ಅವ್ರು ಇವತ್ತು ಅವ್ರು ಅದು ಮಾಡ್ತಾರೆ ಇದು ಮಾಡ್ತಾರೆ ಅಂತ BJP ಗುರಿ ಕೊಡಿಸ್ತಕ್ಕಂಥದ್ದು ಇವತ್ತು ಮಣಿಕಂಠ ರಾಠೋಡ್ ಇರ್ಬೋದು, ಇವತ್ತು ಅವಣ ಮ್ಯಾಕೇರಿ ಇರ್ಬೋದು. ನೀವು ರಾಜಕೀಯ ಮಾಡೋದಿದ್ದರೆ ನೀವು ಮುಂದಾಗಿ ಬಂದ್ ಮಾಡ್ರಿ, ಸಮಾಧಾನ ತಲೆ ಮ್ಯಾಗ ಕೂಡ್ಸ್ಕೊಂಡು ಮಾಡಬೇಡ್ರಿ ದಯಮಾಡಿ.
ತಮ್ಮ ಸಮಾಜದವ್ರು ಯಾರು ಸರ್, ಅವ್ರು ಯಾಕೆ ಈ ರೀತಿಯಲ್ಲಿ ಮಾಡ್ತಾ ಇದ್ದಾರೆ?
ಅಲ್ಲಲ್ಲ, ಅದೇ ಹೇಳಾಯ್ತೀವಿ, ಸಮಾಜದ ಹೇಳಾಯ್ತೀವಿ, ಪಕ್ಷ ಬರಬಾರ್ದು, ಸಮಾಜ ಬರ್ಬೇಕಂತ ನಾವು ಹೇಳ್ತೀವಿ. ಸಮಾಜ ಬಂದ್ರೆ ಸಮಾಜ ಒಕ್ಕಟ್ಟಾಗಿರ್ರಿ, ನೀವು ಪಕ್ಷ ಇದ್ದಾಗ ಮತ್ತೊಬ್ರದ್ದು ಮಾಡ್ಲಕ್ ಹೋಗ್ಬಾರ್ದು ಅಂತ ನಾವು ಹೇಳ್ತೀವಿ.
ಈಗ ಅನುದಾನ ಸಲುವಾಗಿ ಈ ಕೃತ್ಯ ನಡೆದಿದೆ ಅಂತೇಳಿ
ಅಂದ್ರೆ ಹಾ,
ಆರೋಪ ಮಾಡಿದ್ದಾರೆ ಅಂತ.
ನಿಮ್ಮ ಆರೋಪ ಸರ್.
ಈಗ ಪಕ್ಷಾತೀತವಾಗಿ ಹೋರಾಟ ಮಾಡಿ ಪಕ್ಷದ ಹೆಸರು ಬರ್ತಾ ಇದೆಯಲ್ಲ, ಇದು ರಾಜಕೀಯ ಅಂತ.
ಇದು ಅಂದ್ರೆ ಏನದ ಪ್ರೂಫ್ ಏನಾದ್ರು ಗುರ್ತದ.
ಪ್ರೂಫ್ ಸಿಗ್ತಾವ ಸರ್.
ಇವತ್ತು ಪ್ರಿಯಾಂಕ್ ಖರ್ಗೆ ಅವರು ಕಾಂಗ್ರೆಸ್ನ ಪಕ್ಷದ ನಾಯಕ, ಆ ಕ್ಷೇತ್ರದ ಶಾಸಕ. ಈಗ ಅವ್ರ ಬಗ್ಗೆ ಅವಹೇಳನಕಾರಿ ಮಾತಾಡ್ತಕ್ಕಂಥದ್ದು, ಅವ್ರು ಏನು ಮಾಡಿದ್ರನ್ನ ಯಾರ್ಯಾರು ಸತ್ತರು ಯಾರ್ಯಾರು ಕೆಟ್ಟರು ಸಹ ಪ್ರಿಯಾಂಕರ ಮೇಲೆ ಹಾಕೋದು ತಪ್ಪಲ್ಲ. ಏನು ಮಾಡಿದ್ರನ್ನ ಯಾರು ತಪ್ಪು ಮಾಡಿ ಅವ್ರಿಗೆ ಗುರ್ಸ್ಬೇಕಂತ ಮಾಡ್ಬೇಕು. ಇವತ್ತು ಪ್ರಿಯಾಂಕ್ ಖರ್ಗೆ ಅವರೇ ಮಾಡ್ತಾರ, ಪ್ರಿಯಾಂಕ್ ಖರ್ಗೆ ಅವ್ರದ್ದು ಕುಮ್ಮಕ್ಕಾದ ಅಂತ ಹೇಳ್ತಕ್ಕಂಥದ್ದು ಸರಿಯಲ್ಲ. ಅವ್ರು ಯಾವತ್ತೂ ಇಂಥದ್ದು ಮಾಡಿಲ್ಲ. ಯಾಕಂದ್ರೆ ಅವರು ಪ್ರಿಯಾಂಕ್ ಖರ್ಗೆ ಅವ್ರು ಯಾವಾಗಲೂ ಶಾಂತಿ ಬುದ್ಧ ಬಸವ ಅಂಬೇಡ್ಕರ್ ತತ್ವ ಮೇಲೆ ನಡೀತಕ್ಕಂಥ ಒಬ್ಬ ಯುವ ನಾಯಕರಾರ. ಅದ್ರ ಬಗ್ಗೆ ಮಾಡ್ತಕ್ಕಂಥದ್ದು ಸರಿಯಲ್ಲ ಅಂತೇಳಿ ತಾವೆಲ್ಲರೂ ಇವತ್ತು ಏನೇ ಮಾಡಿದರೂ ಸಹ ಇವತ್ತು ನಾವು BJPಯವರು ಇವತ್ತು ಅವರೇ ಮಾಡಿ ಇವತ್ತು ಅವರೇ ಅವರಿಗೆ ಬಿಡಿಸ್ಲಕ್ಕೆ ಹೋಗ್ತಕ್ಕಂಥ ವ್ಯವಸ್ಥೆಯನ್ನು ಸಹ ಇವತ್ತು ಅನೇಕ ಸಂದರ್ಭಗಳಲ್ಲಿ ಮಾಡ್ಯಾರ. ಆದರೆ ಇವತ್ತು ಈ ರೀತಿ ಮಾಡಿರ್ತಕ್ಕಂಥ ನಮ್ಮ ಸಮಾಜ ಮಾಡ್ಯಾರ ಅಂತೇಳಿ ನಮಗೆ ಸಹ ಒಂದು ದೊಡ್ಡ ಕುಂದು ಅದ, ಅದಕ್ಕಾಗಿ ನೋವದ. ಆ ನೋವನ್ನು ಸಹ ಆಗ ಕಷ್ಟವನ್ನು ನಿವಾರಿಸ್ಬೇಕಾದ್ರೆ ಭಾಳ ಕಷ್ಟ ಅದ. ಯಾರೇ ಸಮಾಜದಲ್ಲಿ ಮಾಡಬಾರ್ದು. ಅದು ನಾವು ಹಿಂದೆ ಹೋರಾಟ ಮಾಡ್ತಕ್ಕಂಥ ಯಾರೇ ಸಮಾಜ ಬಂಧಿಸಬಾರ್ದು, ತಕ್ಕ ಶಿಕ್ಷೆ ಆಗ್ಬೇಕಂದೆವು. ಅವರ ಆದೇಶದ ಮೇರೆಗೆ ಜಿಲ್ಲಾ ಪೊಲೀಸರು ಇರ್ಬೋದು, ಸಂಬಂಧಪಟ್ಟ ಇಲಾಖೆ ಪೊಲೀಸರುಗಳು, DSP, circle ಇನ್ಸ್ಪೆಕ್ಟರ್ಗಳು ಮತ್ತು ಇವತ್ತು ಅನೇಕ ನಮ್ಮ ಕಂದಾಯ ಇಲಾಖೆ ಅಧಿಕಾರಿಗಳು ಸಹ ಅದು ಸೂಕ್ಷ್ಮವಾಗಿ ಪರಿಶೀಲಿಸಿ ಯಾರು ತಪ್ಪು ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಕೊಡ್ತಕ್ಕಂಥದ್ದು, ಅವ್ರನ್ನ ಕೋರ್ಟಿಗೆ ಕಳಿಸ್ತಾರೆ, ಅವ್ರಿಗೇನೋ ಬೇಲ್ ಆಗ್ಯದ ಅಂತಾರೆ, ಆದ್ರೆ ಆಗ್ಬೋದು. ಮುಂದೆ ಬರ್ತಕ್ಕಂಥ ಹೇಳಿದ್ರೆ ಅವ್ರ ಮುಖ ಎತ್ತಿ ತಿರ್ತಕ್ಕಂಥ ಕೆಲಸ ನಮ್ಮ ಸಮಾಜದಲ್ಲಿ ಆಗೋದಿಲ್ಲ ಈ ರೀತಿ ಮಾಡಿದರೆ. ಅದಕ್ಕಾಗಿ ಇವತ್ತು ನಾವೆಲ್ಲರೂ ತಮ್ಮೆಲ್ಲರೂ ಇವತ್ತು ಧನ್ಯವಾದಗಳನ್ನು ಹೇಳಿ, ತಾವೆಲ್ಲರೂ ಇವತ್ತು ಬಂದು ನಮಗೆ ಸಹಕಾರ ಮಾಡಿರ್ತಕ್ಕಂಥ ಪತ್ರಿಕೆ ಮಾಧ್ಯಮ ವಂದಿಸಿ ಎರಡು ಮಾತುಗಳನ್ನು ಮುಗಿಸ್ತೇನೆ.